प्लस GST इसका 18,300 GST.
पर उनका जैसा ऐसा अलग से नहीं।
और कम है।
ಎಲ್ಲರಿಗೂ ಹಲೋ, ಹಾಯ್, ನಮಸ್ಕಾರ. ಎಲ್ಲರೂ ಹೆಂಗಿದ್ದಾರೆ? ಆರಾಮಿದ್ರಿಲ್ಲ? ನಾವು ಭೀ ಆರಾಮಿದ್ ನೋಡಿ. ಬರ್ರಿ, ಇನ್ನೊಂದು ಬ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಫೈನಲಿ ಫೈನಲಿ ನಮ್ಮದು ಟಿಕೆಟ್ ಕನ್ಫರ್ಮ್ ಆಗೇ ಬಿಡ್ತು ನೋಡ್ರಿ. ನಮ್ಮದು RACದಾಗ ಇದ್ರಾಗ ನಡೆದಿತ್ತು, ವೇಟಿಂಗ್ದಾಗ ನಡೆದಿತ್ತಲ್ಲ. ತೋ ನೋಡ್ರಿ, ಈಗ ಫೈನಲಿ ನಮ್ದು ಟಿಕೆಟ್ ಕನ್ಫರ್ಮ್ ಆಯಿತು. ತೋ ನಾವು ಹೊಂಟೀವ್ರಿ ಕಲಬುರ್ಗಿ, ಕರ್ನಾಟಕ. ಡೆಲ್ಲಿ ಟು ಕರ್ನಾಟಕ ಬ್ಲಾಗ್ಸ್ ಹೆಂಗಿರ್ತಾವೆ, ಏನು ಏನು ಸುದ್ದಿ ಅಂತ ಕೇಸಿ ಎಲ್ಲರೂ ನೋಡಕತ್ತೀರಿ. ಫೈನಲಿ ಫೈನಲಿ ಎಷ್ಟು ದಿನ ಅದು ಭಾಳ ಪ್ಲ್ಯಾನ್ ಮಾಡ್ತೀವಿ ಬರ್ಬೇಕಂತ ಕೇಸಿ. ಸೊ ಈಗ ಹೊಂಟಿವಿ ನೋಡ್ರಿ. ನೀವೆಲ್ಲರೂ ನಮಗೆ ವಿಶ್ ಮಾಡಿರಿ. ಎಲ್ಲರೂ ಎಲ್ಲರಿಗೂ ಏನೇನು ಅನ್ನೋದೇನು ಗೊತ್ತಾಗಲ್ಲ. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಮೊದಲೇ ನಿಮ್ಗೆ ಗೊತ್ತ, ದಸರಾ ಹಬ್ಬದ ಸಮಸ್ತ ನಾಡಿನ ಜನತೆಗೆ ದಸರಾ ಹಬ್ಬದ ಶುಭಾಶಯಗಳು. ಬರ್ರಿ, ಈಗ ಕಂಟಿನ್ಯೂ ಮಾಡಮ್ ಬ್ಲಾಗ್. शिवन्या लता आंटी, मैं आपको बहुत मिस करूंगी अंके से मैं जाके आते एक हफ्ते में आ जाते, ठीक है? हाँ, आके ನೋಡಿ ಕೈ ಹೆಂಗಿರ್ತದೆ, हाथ कैसे पकड़ रखी है। बाय शिवन्या, बाय बाय, हम फोन करेंगे, ठीक है? हाँ, ನೋಡಿ ಇಲ್ಲಿ ಕ್ಯಾಬ್ನು ಬಂದದ. ಎಲ್ಲ ನೋಡಿ, ಸಂತೋಷ್ ಅವ್ರೀಗ ಸಾಮಾನೆಲ್ಲ ಇಡ್ಲತ್ತಾರ. ಈಗ ಆಯ್ತು, ಊರಿಗೆ ಬರೋದ್ರ ತಯಾರಿ ನಡ್ದದ ನೋಡ್ರಿ ಈಗ ಫೈನಲಿ. हाँ भैया, इधर आगे से है, देखो पहला गेट से. ನೋಡ್ರಿ ಈಗ ಕುಂತೇರಿ ಈಗ ಗಾಡ್ಯಾಗ. ಸಂತೋಷ್ ಅವ್ರೆ, ನಿಮ್ಗೆ ಹೆಂಗ ಅನ್ಸ್ಲತ್ತದ?
ನಮಗೆ full free mind.
Full free mind. ಎಷ್ಟು ಬದ್ಮಾಶನ ನೋಡ್ರಿ. ಸೊ ನಮ್ಮ ಪ್ರಯಾಣ ಎಲ್ಲಿಗೆ?
ಕಲಬುರ್ಗಿ.
ಹಾ, ಡೆಲ್ಲಿ ಟು Kalaburagi.
Kalaburagi.
So Karnataka Express ಈಗಲೇ ಸ್ಟಾರ್ಟ್ ಮಾಡಿದ್ರೆ
Karnataka Express. Surely on platform number 3.
<laughs> Full ನೋಡ್ರಿ. ತೋ ಬರ್ರಿ, ಎಲ್ಲರೂ ಕಲ್ತ್ಕೆಸಿಂದ ಊರಿಗೆ ಹೋಗ್ಬರಾಮ ಅಂತ, ಹೌದಿಲ್ಲ? ಓ ಚಿಕ್ಕು, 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 ಇಲ್ಲಿ ನೋಡಿ, ಇಲ್ಲಿ ನೋಡಿ ಚಿಕ್ಕು, ಬರ್ರಿ. ನೋಡ್ರಿ, ಈಗ ರೈಲ್ವೆ ಸ್ಟೇಷನ್ಗೆ ಹೋಗ್ಲಕತ್ತೀವಿ ನೋಡ್ರಿ ಈಗ. ಡೆಲ್ಲಿ ಟ್ರಾಫಿಕ್ ನೋಡಿ, ಟ್ರಾಫಿಕ್. ಇನ್ನ ಯಾವಾಗ, ಇನ್ನ ಎಷ್ಟೊತ್ತನ ಸ್ಟೇಷನ್?
ಆಯ್ತು, ಬಂತು ಇನ್ನೊಂದು ಅರ್ಧ ಗಂಟೆ. ಇನ್ನೊಂದು ಅರ್ಧ ಗಂಟೆದಾಗ ನೋಡ್ರಿ, ನನಗರೆ ಫುಲ್ ಸ್ವತಂತ್ರ ದಿನಾಚರಣೆ ಆಚರಣೆ ಮಾಡ್ತೀನಿ ನಾನು. Independence day full.
ಇನ್ನ ಡೆಲ್ಲಿದಾಗೆ ಇದೀನಿ, ಇನ್ನ ಕರ್ನಾಟಕ ಹೋಗಿಲ್ಲ.
ಅಲ್ಲ, ಅಂದ್ರೆ ಭಾಳ ದುಃಖ ಆಲಕತ್ತ ನೀವು ಹೊಲಕತ್ತಿ. ಬಟ್ ಏನು ಮಾಡ್ತಿ, ಬಟ್ ಬೇರೆ ದಾರಿ ಇಲ್ಲ, ಕಳಿಸ್ಬೇಕಲ್ಲ.
ಎಷ್ಟು ಬದ್ಮಾಶನ ನೋಡ್ರಿ. ಬಟ್ ಓಕೆ, ಪರವಾಗಿಲ್ಲ, ಆಫೀಸ್ ಅದ ರೀ, ಹೋಗಿ ಬರ್ತೀನಿ ನಾನೇ. ಕರ್ಲಿಕ್ರ ಬರ್ತೀನಿ ನಾ.
ಹಾಂ, ನೀ ಆರಾಮ್ಸೆ ಹೋಗು, ನಾ ಮುಂದೆ ಮತ್ಲಬ್ ಮುಂದೆ ಬರ 2-3 ದಿವಸ.
ಎಂಟನ ಬದ್ಮಾಶನ ನೋಡ್ರಿ. ಕನ್ನಡ ಪ್ಲೇಸ್ ಅದಲ್ಲ. ನೋಡ್ರಿ ಈಗ.
ಕನ್ನಡ ಪ್ಲೇಸ್.
ಮೊದಲೆಲ್ಲ ಈ ಕಡೆ ಭಾಳ ಬರ್ತಿದ್ವಿ, ಈ ಕಡೆ ಎಲ್ಲ ಈಗ ಬರೋದೆಲ್ಲ ಸ್ಟಾಪ್ ಮಾಡಿಬಿಟ್ಟಿವ್ರಿ ನಾವು. ಇಲ್ಲ ಶ್ರೀ?
कुछ ले लेते हैं ना।
ಮೊದಲು ರೊಕ್ಕ ಇರ್ತೀವಿ, ಖೂಬ್ ಬೇಕಾದಂಗೆ ಎಂಜಾಯ್ ಮಾಡ್ತಿದ್ವಿ, ಎಲ್ಲ ಬಿಟ್ಟಿವ್ರಿ ನಾವು. ನೋಡ್ರಿ, ನಾವು ಇಲ್ಲಿ ರೈಲ್ವೆ ಸ್ಟೇಷನ್ ಮೇಲೆ ಬಂದೀವಿ ನೋಡ್ರಿ. ಈಗ ಕ್ಯಾಬ್ನಾಗಿಂದ ಇಳಿದೀವಿ. ಈಗ ಬಕ್ಕುಳ್ ಅಂದ್ರೆ ಬಕ್ಕುಳ್ ಟೈಮ್ ಆಗ್ಯದ. ಈಗ ಜಲ್ದಿ ಜಲ್ದಿ ಹೋಗಂ ಬರ್ರಿ, ಫಾಸ್ಟ್ ಎಕ್ದಮ್. ಬರ್ರಿ, ಜಲ್ದಿ ಜಲ್ದಿ ಬರ್ರಿ. ಈಗ ರೀ ನೋಡಿ, ಸಂತೋಷ್ ಅವ್ರು ಹೆಂಗೆ ಓಡೋದೇ ಓಡಕತ್ತಾರ. ಯಾಕಂದ್ರೆ ಪ್ಲಾಟ್ಫಾರ್ಮ್ ಟಿಕೆಟ್ ತಗ್ಸದಲ್ರಿ ಅವನಿಗೆ, ಹಂಗಂತ ಕೇಸಿನ. ಇವ ನೋಡ್ರಿ, ಅವ ಹಿಂದೆ ಓಡಾಡತ್ತಾನ. ಇವ ಹಿಂಗಲ್ಲ ಇಲ್ಲನ. ಬರ್ರಿ, ಜಲ್ದಿ ಜಲ್ದಿ ಹೋಗಮ್. ನ್ಯೂ ಡೆಲ್ಲಿ ಈಗ.
ನೋಡಿ, ಈಗ ನಾವು ರೈಲ್ವೆ ಸ್ಟೇಷನ್ ಬಂದೀವಿ. ಅಲ್ಲ, ಅಲ್ಲಿ ತಳಗ ರೈಲ್ ಬರೋದು ನಮ್ದಿಲ್ಲ.
ನಡಿ ನಡಿ, ಈಗ ಜಲ್ದಿ, ಈಗ ಟೈಮ್ ಆಗುತ್ತೆ ಇಲ್ಲ ನೋಡು. ಬಿಡು, ಬಿಡು. ನೋಡ್ರಿ, ಎಲ್ಲರೂ ಈಗ ಸ್ಟೇಷನ್ದಾಗ ಇದ್ವಿ, ಓಡ್ಕೋತ ಓಡ್ಕೋತ ಹೊಲತ್ತೀವಿ. ಇದೆ ನಡಿ ನಡಿ ನಡಿ, ನಮ್ ಗಾಡಿ ಉಂಟು. ನಡ್ರಿ ನಡ್ರಿ ನಡ್ರಿ, ಜಲ್ದಿ ಹೋಗು. ಯಪ್ಪೋ. ಹೆಂಗದ ಚಿಕ್ಕು, ಮಜಾ ಹೊಂಟದ? ಶ್ರೀ, ಮಿಕ್ಕು?
Happy, happy.
ಯಾವ್ದ ಗಾಡಿ? ಅಚ್ಚ, ಗಾಡಿ ಏನ ಹೊಂಟದ? ನಮ್ ಗಾಡಿ ಏನ ಹತ್ಲಕತ್ತದ ನೋಡ್ರಿ. ಈಗ ರೀ, ಕರ್ನಾಟಕ, ಡೆಲ್ಲಿ ಟು ಬ್ಯಾಂಗ್ಳೂರ್. ಯಪ್ಪೋ. ನಡಿ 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 ನಡಿ. ಒಂದ್ ಸೈಡ್ ನಿಂತ್ ನಡಿ, ಒಂದ್ ಸೈಡ್ ಆಗು. ಹಾ ಹಾ, ನೋಡ್ರಿ. ನೋಡ್ರಿ, ಈಗ ಬಂದೇವ್ ನೋಡ್ರಿ ಈಗ ಫೈನಲಿ. ಏ ಸಾವ್ಕಾಸ. ಈಗ ಹೋಗಂಬರ್ರಿ ನಮ್ಮ ಊರಿಗೆ. ಹೋಗೋ ಊರಿಗೆ ಹೋಗೋ ಖುಷಿ ಅಂತ ಬ್ಯಾರೆನೇ ಇರ್ತದ, ಹೌದಲ್ರಿ? ನೋಡ್ರಿ, ಈಗ ಫೈನಲಿ ಈಗ ಗಾಡಿ ಬಂತು, ಕುಂತೀವಿ. ಈಗ ಸಂತೋಷ್ ಅವ್ರಿಗೆ ಮನೆಗೆ ಹೋಗ್ಲಕತ್ತಾರ ನೋಡ್ರಿ. ಇಲ್ಲ ಚಿಕ್ಕು ಮಿಕ್ಕು?
25, 26, 27 यही अपना।
ಸಾಬರ್ ಹೊಂಟಾರ. ಬಾಯ್ ಬಾಯ್. ಆ ಕಡೆ ಈ ಕಡೆ ಹೋಗೋಣ, ಆರಾಮ್ ಸೇರಿ ಮನ್ಯಾಗ ಚಂದ ಊಟ ಮಾಡೋಕೆ ಮತ್ತೆ ಜಲ್ದಿ ಬಾ ಕರ್ಲಿಕ್ಕೆ. ಓಕೆ. ಯಾರೋ ಚಾಕ್ಲೇಟ್ ಕೊಟ್ಟ ತಿನ್ನಲ್ಲ. ಚಿಕ್ಕು, ಯಾಕೋ ಏನಾಯ್ತು? ಆ? ಯಾಕೋ ಸೈಲೆಂಟ್ ಆಗಿದ್ದಾನೆ ನೋಡ್ರಿ. ಈಗ ಹೋಲತ್ತಾರ, ಟ್ರೈನ್ ಸ್ಟಾರ್ಟ್ ಆಗ್ಲತ್ತದ.
ಇವತ್ತು 20 ರೂಪಾಯಿ, ನಾಳೆ.
बोलना टाइम
मेरे को नहीं जाना।
ನೋಡ್ರ, ಪಪ್ಪ ಹೋಲತ್ತಾರ, ಅವ್ರಿಬ್ರು ಒಲ್ ಒಲ್ ಅನ್ಲತ್ತಾರ.
बाय। पापा, बाय। पापा।
ಹೋದ್ರಿ ಸಂತೋಷ. ಅಲ್ಲಿ ನೋಡ್ರಿ ಸಂತೋಷ್ ಅವ್ರು. ಅವ್ರ ಪಪ್ಪ ಜೊತೆ ಹೆಂಗ್ ಮಾತಾಡತ್ತ ನೋಡ್ರಿ.
ಯಾರೋ ಚೈನ್ ಎಳ್ದಾರತ್ತ.
ಯಾರೋ ಚೈನ್ ಎಳ್ದಾರತ್ತ. ಈಗ ಏನೈತಿ ಮತ್ತೀಗ?
ಚೈನ್ ಎಲ್ಲಿ ಎಳ್ದಾರತ್ತ, ಅಲ್ಲಿ ಹೋಗ್ತಾರ, ಪೆಹ್ಲೆ ಕೇಳ್ತಾರ, ಇನ್ವೆಸ್ಟಿಗೇಷನ್ ಆಗ್ತದ.
ಟ್ರೈನ್ ನಿಂದಿರ್ತದ್ರಿ, ಹೋಗ್ತದ್ರಿ, ಟ್ರೈನ್ ನಿಂದಿರ್ತದ್ರಿ, ಹೋಗ್ತದ್ರಿ. ವಾಪಸ್ ನಿಂದಿರ್ಲತ್ತದ್ರಿ, ಹೋಲತ್ತದ. ಯಾರೋ ಚೈನ್ ಜಗ್ಗ್ಯಾರತ್ತ. ಸಂತೋಷ ಅಲ್ಲತ್ತ, ಯಾರೋ ಚೈನ್ ಜಗ್ಗ್ಯಾರತ್ತ. ಹಿಂಗ್ ಹೋಗ್ತದ್ರಿ, ಮತ್ತೆ ನಿಂದಿರ್ತದ್ರಿ, ಮತ್ತೆ ಹಿಂಗ್ ಹೋಗ್ತದ, ಮತ್ತೆ ನಿಂದಿರ್ತದ ನೋಡಿ, ಎಷ್ಟ್ ಮಜಾ ಬರ್ಲತ್ತದ ನೋಡ್ರಿ. ಸಂತೋಷ್ ವಾಪಸ್ ಎಲ್ಲಿದ್ ಬಂದು ಸುಮ್ ತಲೆ ಮೇಲೆ ಕೈ ಸೋಸ ನಾರ ಹಿಂಗ್ ಉಲ್ಟಾ ಕೈ ನಿಂತು ಕೊಡಗಿದ್ದು ಶ್ರೀ, ಆ ಶ್ರೀ ಉಲ್ಟಾ ಕೈ ನಿಂತು ಬೀಳ್ತೀರಿ ಹೋಳಿಗೆ ಸಂತೋಷ. ಶ್ರೀ ನೀ ಹೊಡಸ್ಕೊತಿದ್ದಲ್ಲ ಈಗ ಬಂದ್ ಹಿಂಗ್ ಕೈ ಮಾಡ್ತಾನ ಒಮ್ಮೆ ನಾ ಹೂವ ಅಂದಿನ. ಹಾ ಸರಿ. ಆಯ್ತು, ಟ್ರೈನ್ ಸ್ಟಾರ್ಟ್ ಆದ್ರಪ್ಲೆ ಇವ್ರಿಬ್ರಿಗೆ ವಾಶ್ರೂಮ್ ವಾಶ್ರೂಮ್ ಹತ್ತು ಬಿಡ್ತದ ನೋಡ್ರಿ. ಕಲ್ ನೋಡ್ರಿ.
ಬಾಯ್ ದಿಲ್ಲಿ.
ಚಿಕ್ಕು ಮಿಕ್ಕು ಸಣ್ಣವ್ರಿದ್ದಾಗ ಹಿಂಗೆ ಹೋಗ್ತಿದಾರೆ ನೋಡ್ರಿ ಅವಾಗ, ಏಕ್ದಮ್ ಮಸ್ತ್. ಈಗ ನೋಡ್ರಿ ಈಗ. ಏ ಇರ್ಲಿ, ಸಾವಕಾಶ, ಹಂಗೆಲ್ಲ ಮಾಡಬಾರ್ದು ಮಮ್ಮ.
ಪತಲಿ, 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 ಪತಲಿ जा रही है, पतली.
ನೋಡ್ರಿ, ಇಬ್ರು ಸಾಬರಿಗೆ ಈಗ ಮೊಸರನ್ನ ಕೊಟ್ಟಿ ನೋಡ್ರಿ. ಚಿಕನ್ ಹತ್ಲದನ್ನ ಹೆಂಗಾಗ್ಯದ ಮಮ್ಮ? ಚಂದಾಗ್ಯದ. ಇಲ್ಲಿ ಟಿಟಿನೂ ಹೊಂಟಾರ ನೋಡ್ರಿ ಈಗ ನಮ್ದು ಈಗ ಟಿಕೆಟ್ ಚೆಕ್ ಮಾಡಕ್ ಈಗ.
मैं सेटलमेंट करके आता हूँ, इसलिए रुक रहा था।
आपकी एसी तो ठीक चलती नहीं।
ಇಲ್ಲಿ ನೋಡ್ರಿ, ನಮ್ಮ ಸಾಬರ್ ಇಬ್ರು ಊಟ ಮಾಡತ್ತಾರ ಈಗ.
अरे नहीं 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 यार, ऐसे क्यों बता रहे हो? हमने बुलाओ ना, कंप्लेंट दो।
ಬರ್ರಿ ಎಲ್ಲರೂ ಊಟ ಮಾಡಮ್. ಈಗ ಮೊಸರನ್ನ ಉಳ್ಳತ್ತೀವಿ ನೋಡ್ರಿ ಮೂರು ಮಂದಿ. ಇಲ್ಲ ಚಿಕ್ಕು ಮಿಕ್ಕು, ಹೆಂಗಾಗ್ಯದ ಮಮ್ಮ? ಚಂದಾಗ್ಯದಲ್ಲ? ಈಗ ಮಸ್ತ್ ಆಗ್ಯದ. ಇಲ್ಲಿ ನೋಡ್ರಿ, ನಮ್ದು ಇಬ್ರು ಸಾಬಾರ್ ಮಸ್ತ್ ಅನ್ನತ್ತ.
एक मैं पराठा
ಹೆಂಗದ ಚಿಕ್ಕು ಟೇಸ್ಟ್? ಸೂಪರ್ದ ಟೇಸ್ಟ್. ಸರಿ ಸರಿ, ತಿನ್ ತಿನ್, ಪರೋಟ ತಿನ್. ನೋಡ್ರಿ, ಇಲ್ಲಿ ಹೆಸರು ಬೇಳೆ ಸಾರದ, ಮತ್ತಂದ್ರೆ ಒಂದು ಚಪಾತಿ ಮತ್ತು ಉಪ್ಪಿನಕಾಯಿ ತೊಗೊಂಡಿ ನೋಡ್ರಿ ನಾನು. ಮಿಕ್ಕು ಚಿಕ್ಕು ಏನು ಮಾಡತ್ತಾರ, ಇಲ್ಲಿ ಉಪ್ಪಿನಕಾಯಿ ತೊಗೊಳತ್ತಾರ, ತಾನೇ ತಿಂತಾರ. ಮತ್ತೀಗ ಮಸ್ತ್ ಫುಲ್ ಬ್ಯಾಟಿಂಗ್ ನಡ್ದದ ನೋಡ್ರಿ ಈಗ. ಚಂದದ ಇಲ್ಲ ಮಮ್ಮ? ಸರಿ, ತಿನ್ರಿ ತಿನ್ರಿ.
दिल्ली में ಈಗ ಹಸ್ದಾಗದ, ಇಲ್ಲಿ ಭಾಳ ಥಂಡಿ ಅದ.
ಟೆಂಪ್ರೇಚರ್ ಜಾಸ್ತಿ ಮಾಡ್ಸ್ಯಾರ್ರಿ, ಕಮ್ಮಿ ಮಾಡಿಸ್ಬೇಕಾಗ್ತದೆ, ಬುಕ್ಕುಳ ಆಗ್ಯದ್ರಿ ಎಸಿ. ನೋಡ್ರಿ, ಇಲ್ಲಿ ಇಬ್ರು ಸಾಬರಿಗೆ ಮನ್ಕೊಲತ್ತಾರ. ಈಗ ನಾನು ಮನ್ಕೋತೀನಿ. ಇಲ್ಲಿ ನಮ್ದು ತೆಳಗಿಂದ ಅದ ರೀ, ಇವ್ರಿಬ್ಬರದ್ದು ಇಲ್ಲಿ ಮ್ಯಾಗ ಅದ ನೋಡ್ರಿ. ಈಗ ಆರ್ ಎಸಿ ಆಗ್ಯಾವ್ರಿ ನಮ್ಮ. ಆಯ್ತು, ಈಗ ನಾನು ಮಕ್ಕೋತೀನಿ ನೋಡ್ರಿ. ಎಲ್ಲರಿಗೂ ಗುಡ್ ನೈಟ್. ನೋಡಮ್ ಜರ್ನಿ ಹೆಂಗೆ ಆಗ್ತದೆ, ಏನು ಏನು ಸುದ್ದಿ ಅಂತ ಸುಮ್ಮನೆ ನೋಡಮ್. ಬಟ್ ಸಂತೋಷ ಇಲ್ಲಲ್ರಿ, ಒಂದು ಸ್ವಲ್ಪ ಅಪ್ಸೆಟ್ ಅನ್ಸ್ಲತ್ತದ. ಬಟ್ ಕೆಲಸನೂ ಅದ ರೀ, ಒಂದು ಕೆಲಸ ಬಿಡಪ್ಲಿಲ್ಲ ಅವ. ಕೆಲಸ ಬಿಟ್ರೆ ನಮ್ಮ ಮನೆ ನಡೆಯಂಗಿಲ್ಲ, ನಿಮ್ಗೆ ಗೊತ್ತದ ರೀ. ಹಂಗಂತ ಕೇಸಿಂದ್ರ ನಾವೇ ಹೋಗ್ಲಕತ್ತೀವಿ ನೋಡ್ರಿ. ಸೊ ನಡ್ರಿ, ಹೋಗಿ ಬರಾಮಂತ ಊರಿಗೆ ಹೋದ್ರೆ. ಸೊ ಎಲ್ಲರಿಗೂ ಈಗ ಗುಡ್ ನೈಟ್.
ಎಲ್ರಿಗೂ ಬೆಳಗಿನ ಶುಭೋದಯ. Good morning, welcome to Ambika Santosh kutumba blogs. ನಾವು ಊರಿಗೆ ಹೊಂಟೀವಿ ನೋಡ್ರಿ, ನಮ್ಮ ಊರಿಗೆ.
ನಾವು ಧಾರವಾಡದವರಿಗೆ ಬಂದೆವು.
ಬಂದೆವು. ಇನ್ನ ಎಲ್ಲಿ, ಇನ್ನ ಈಗ್ರೆ ಮುಂಜಾನೆ ಆಗ್ಯದ, ಇನ್ನ ಈಗಿನ 7 ಆಲತ್ತದ್ರಿ.
ಅಂದ್ರ ಒಂದ್ ಬ್ರಿಡ್ಜ್ ಬರ್ತದಲ್ಲ, ನಾ ಆ ಬ್ರಿಡ್ಜ್ ಕ್ರಾಸ್ ಮಾಡ್ತೇವೆ, ಹೋಗೋಣ ಬರ್ತೀವಲ್ಲ.
ಮಿಕ್ಕು ಅವ್ರದಲ್ಲಿ ಫೋನ್ ಬಿದ್ದದಲ್ಲ, ಅದಕ್ಕೆ ಎತ್ಕೆಸಿಂದ್ರ ಟೇಬಲ್ ಮ್ಯಾಗಡೆ ಹೋಗಮ್ಮ. ಇವಾಗ ಭೀ ಒಳ್ಳೆ ಕೆಲಸ ಮಾಡ್ಬೇಕು, ಓಕೆ? ಎತ್ತಡ ಹೋಗಮ್ಮ. ಟೇಬಲ್ ಮ್ಯಾಗಿಡು, ಟೇಬಲ್ ಮ್ಯಾಗಿಡು ಮಮ್ಮ. ಇಟ್ಟಿ ಇಟ್ಟ ನೋಡ್ರಿ ಈಗ. ಗುಡ್ ಬಾಯ್. ಹಿಂಗೆ ಒಳ್ಳೆ ಕೆಲಸ ಮಾಡ್ಬೇಕು, ಓಕೆನಾ? ಈ ಹುಡುಗನ ಫೋನ್ ಬಿದ್ದದ್ರಿ ಜೇಬ್ನಾಗಿಂದ, ಎತ್ತಿ ಮಿಕ್ಕು ಮ್ಯಾಗ ಇಟ್ಟಾರ ನೋಡ್ರಿ. Good morning.
Good morning.
ಬೇರೆ ಊರಿಗೆ ಹೊಂಟೇವ್ರಿ, ಬೇರೆ ಎಲ್ಲರ ಕಲ್ತು ಊರಿಗೆ ಹೋಗಮ್ರಿ ಅಂದ್ರೆ ಕಣ್ಣಾಗಿ ನೀರೇ ನೀರು ಹೊಂಟವ್ ನೋಡ್ರಿ. ವಾವ್, ವಾತಾವರಣ ಎಷ್ಟು ಚಂದ ಐತಿ.
ಏನ್ ನೋಡಿರಿ ರೈಲ್ವೆ.
गरम नाश्ता बोलिए, गरम बोलिए, पोहा, उपमा, ब्रेड कटलेट।
ನೋಡ್ರಿ ಇಲ್ಲಿ ನೀರು ನೋಡ್ರಿ, ನೀರು ಎಷ್ಟು ಚಂದ ಅದ ನೋಡಿ ಈಗ ಬ್ರಿಡ್ಜ್ ಈಗ.
ಕರ್ನಾಟಕ.
ವಾವ್, ಬೆಳಗ್ಗೆ ಬೆಳಗ್ಗೆ ಸೂರ್ಯನ ದರ್ಶನ.
ಹೆಲೋ.
ಸಾಬ್ ನೋಡ್ರಿ ಇಲ್ಲಿ ಚಾ ತಗೋಲಕತ್ತಾನ.
हमारा किचन वेज और
दे दो भैया उसको चाय। आराम से ಹಿಡ್ಕೋ, ಚಂದ ನೀಟಾಗಿ ಹಿಡ್ಕೋ. ಹಾಂ, ಸರಿಗದ ಇಲ್ಲ. ये कितना कम कम डाल रहे हो? कोई बात नहीं.
ಜಾಸ್ತಿ ಇದು.
ನೋಡ್ರಿ, ನಾನು ಮಿಕ್ಕು ಕಲ್ತ್ ಕೇಸಿಂಡಿಗೆ ಚಾಯ್ ಕುಡ್ಲಿತ್ತೀರಿ ನೋಡ್ರಿ. ಬರೆಲ್ಲೋ ಚಾಯ್ ಕೊಡಮ್ ನೋಡ್ರಿ. ಚಿಕ್ ಮಿಕ್ಕು ಮತ್ತು ನಾ ಇಬ್ರು ಕಲ್ತ್ ಕೇಸಿಂಡೆ ಚಾ ತಗೊಂಡು ಮಸ್ತ್ ನಜರ ನೋಡ್ಕೋತ ಚಾಯ್ ಕುಡ್ಕೋತ ಕೂತೀವಿ ನೋಡ್ರಿ. ಇಲ್ಲ ಮಮ್ಮ, ನಾನು ಮಿಕ್ಕು ಚಾ ಕುಡ್ಲಿತ್ತೀವಿ, ಬರ್ರಿ ಚಾ ಕುಡ.
भैया, ओ भाई।
चलिए सर, नाश्ते के लिए आपका कुछ?
भैया।
नाश्ते में भैया।
अच्छा।
ನಾವು ನೋಡ್ರಿ ಈಗ ಇಟಾಸಿ ಬಂದೀವಿ ನೋಡ್ರಿ. ಈಗ ಇಟಾಸಿ ರೈಲ್ವೆ ಸ್ಟೇಷನ್ ಬಂದೀವಿ ನೋಡ್ರಿ ನಾವು ಈಗ.
ठीक है, उसने नहीं, वो दूसरी आवाज सुना, पहली बार नहीं सुन पाया।
ನಮ್ಮ ನೋಡಿ ಬಿಸ್ಕಿಟ್ ಹರ್ಲಿಕ್ಕೆ 4 ಗಂಟೆ ಮಾಡಕತ್ತಾನ ನೋಡ್ರಿ ಈಗ ಚಾಯ್ ಕೊಡ್ಲಿತ್ತನ.
Tasty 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 tasty.
ಈಚಿನಾಗ ಗರ್ಮ ಗರಂ ಚಾ ತಕ್ ಬಿಸ್ಕಿಟ್ ಮಜಾನೇ ಬರ್ತದೆ.
ಓಹೋ, ಮಜಾ. ಓಕೆ, ಇಲ್ಲಿ ನೋಡ್ರಿ, ಹೊರಗೆ ಬ್ರೆಡ್ ಆಮ್ಲೆಟ್, ಸಮೋಸ, ಇಡ್ಲಿ ಎಲ್ಲ ಐತ್ ನೋಡ್ರಿ. ನಾವು ಬಂದೀವಿ ಈಗ ಇಟಾಸಿ. ಎಲ್ರು ದೇವ್ರಿಗೆ ನಮಸ್ಕಾರ ಮಾಡ್ರಿ. ಇಲ್ಲಿ ಗುಡಿ ಅದ ನೋಡ್ರಿ, ಹನುಮಾನ್ ದೇವ್ರ ಗುಡಿ.
ವಾ.
ಇಟಾಸಿ ಇಟಾಸಿ ಇದೆ ಇದು.
ಇದು ಜಾಸ್ತಿ ಅದ.
ಏನಂದಿ? ಏನಂದಿ? ಮಸ್ತ್ ಅದ ಚಿಕ್ಕು ಮಿಕ್ಕು ನೋಡ್ರಿ. ಈಗ ನಮ್ಗಿಂತಿಲ್ಲ ತರ. ಅದ್ರ ಜೊತೆ ನೋಡ್ರಿ, ನಜಾರ ಎಷ್ಟು ಮಸ್ತ್ ಅದ ನೋಡ್ರಿ ಈಗ. ವಾವ್, ಸೂಪರ್ ಅದ ನೋಡ್ರಿ. ಇಲ್ರಿ, ಮಸ್ತ್. ಈಗ ಎರಡು ನದಿ ಬಂದು ನೋಡ್ರಿ ಇದ್ರಾಗ, ಬ್ಯಾಕ್ ಟು ಬ್ಯಾಕ್ ಇಲ್ಲ. ಈಗ ರೀ ತಿನ್ನ, ಆ ಮಾಡು, ಆ ಮಾಡು, ಆ ಬಾಯಿ ತೋರ್ಸು, ಬಾಯಿ ತೋರ್ಸು. ನೋಡ್ರಿಗ ತಿನ್ಕೋತ ಕುಂತಾರ ಮಸ್ತ್ ಅನ್ನತ, ಎಂಜಾಯ್ ಮಾಡ್ಕೋತ. ತಿನ್ಲಿ ತಿನ್ಲಿ. ಸಾಬರ್ ನೋಡ್ರಿ, ಸಾಬರ್ ಇಬ್ರು ಮಸ್ತ್ ಅನ್ನತ ಕುಂತಾರ. ಈಗ ಎದ್ದು ಈಗ ನಮ್ಕಿನ್ ತಿನ್ಕೋತ ಕುಂತಾರ. ಅವ್ರಿಗೆ ಫ್ರೆಶ್ ಅಪ್ ಮಾಡಿಸಿ ಮತ್ತೆ ಅವ್ರಿಗೆ ಊಟ ಅದು ಮಾಡಿಸ್ತೀನಿ. ತಿನ್ರಿ ತಿನ್ರಿ.
ಬರೀತಿ ನಮ್ಮ.
ಬ್ಯಾಕ್ ಟು ಬ್ಯಾಕ್ ನದಿಗಳು ಹೊಂಟವ್ ನೋಡ್ರಿ. ಹಳ, ಏ ಹೊಳಿ, ಸಾರಿ, ಹೊಳಿಲ್ಲ ಮಮ್ಮಿ.
ಇನ್ನೊಂದ್ಸರಿ ಬರ್ತದೆ, ಇನ್ನೊಂದ್ಸರಿ ಬರ್ತದೆ, ಇನ್ನೊಂದ್ಸರಿ.
ಇದು ಸ್ವಲ್ಪ ದೊಡ್ಡದದ.
ಇದು ಎಲ್ಲಕ್ಕಿಂತ ದೊಡ್ಡದ. इतना बड़ा है भाई, तो गहरा भी होगा.
मम्मा, इसको पता है क्या बोलता है वाटर को? इसको बोलते हैं हाइड्रोस्फीयर, हवा को बोलते हैं एटमॉस्फेयर, लैंड को बोलते हैं लिथोस्फीयर। इसी का तो चैप्टर चल रहा था हमारा।
ಗೋಧಿ ಅದು ಹೊಚ್ಚಿ ಮಾಡಿ ಚಂದ ಮಂಗಸ್ಲತ್ತಾನ್ರಿ ನನಗೆ ಮಕ್ಕೋ ಮಮ್ಮಿ ನೀ ಅಂತ.
ನೋಡ್ರಿ guys, ಈಗ ನಾವು ಖಂಡವ ಜಂಕ್ಷನ್ ಬಂದೀವಿ. ಈಗ ಆಮೇಲೆ ಗೊತ್ತಿಲ್ಲ ಯಾವ್ದು ಖಂಡ ಜಂಕ್ಷನ್ ಬರ್ತದ.
ಹೇ.
ಖಂಡವಾದ ಖಂಡ ಜಂಕ್ಷನ್ ಬರ್ತದ ಈಗ.
ಆಲೂ ಪರೋಟ, ಇಡ್ಲಿ ಸಾಂಬಾರ್ದವ್ರು ಹೊಂಟು.
ಮಮ್ಮಿ, ಅಬ್ಬಾ, ಇಲ್ಲಿ ಮಮ್ಮಿ ನಮಗೂ ಊಟ ಮಾಡಿಸ್ತಾಳೆ ನೋಡ್ರಿ ಈಗ.
ಇಬ್ರು ಸಾಬರಿಗೆ ಈಗ ಊಟ ಮಾಡಿಸ್ಲತ್ತೀನಿ ನೋಡ್ರಿ ನಾ. ಇಬ್ಬರಿಗೆ ಪರೋಟ ಮತ್ತಂದ್ರ ಮೊಸರ.
ಇನ್ನ ಎರಡು ಆಗ್ತದೆ ಈಗ. ಈಗ ಅಂತ ನೋಡಿ ನಾವು ಬ್ರೇಕ್ಫಾಸ್ಟ್ ಇಲ್ಲ,
ಬ್ರೇಕ್ಫಾಸ್ಟ್.
Lunch, lunch.
ಈಗ ಊಟ ಮಾಡತ್ತಾರ. ಇಟ್ಟೊತ್ತನ ಬಿಸ್ಕಿಟ್, ನಮ್ಕೀನ, ಚಾಯ್ ಅದು ಇದು ಮಾಡ್ಲತ್ತಿದ್ರಿ. ಈಗ ಅವ್ರಿಗೆ ಊಟ ಮಾಡಿಸ್ಲತ್ತೀನಿ ಇವ್ರಿಗೆ. ನೋಡ್ರಿ, ಇಲ್ಲಿ ಇಬ್ರು ಸಾಬ್ರಿಗೆ ಪ್ಲೇಟ್ ಹಚ್ಕೊಟ್ಟೇನ್ರಿ, ಪರೋಟ ಮತ್ತಂದ್ರ ಮೊಸರ. ಈಗ ಇಬ್ರು ಸಾಬ್ರದ್ದು ಊಟ ನಡ್ದದ ನೋಡ್ರಿ. ಮತ್ತಂದ್ರ ಮಸ್ತನತ ಹೊರಗಿನ ವಾತಾವರಣ ನೋಡ್ರಿ ಈಗ. ವಾವ್, ಎಷ್ಟು ಚಂದ ಅದ ನೋಡ್ರಿ. ಇಲ್ಲ ಇಲ್ಲ ಮಮ್ಮ, ಮಸ್ತ್ ಅದ ಪರೋಟ, ಮಸ್ತ್ ಅದ ಮೊಸರ ಪರೋಟ.
ಎತ್ತಿನ ಗಾಡಿ. ಎತ್ತಿನ ಗಾಡಿ ಐತೆ.
ಎತ್ತಿನ ಗಾಡಿ ಹೋಯ್ತು.
ಅಲ್ಲಿ ಅಲ್ಲಿ ಅಲ್ಲಿ.
ದನ ಕಾಯೋನಿ.
ಅಲ್ಲ.
ಇರ್ಲಿ ಇರ್ಲಿ, ನೀವು ಊಟ ಮಾಡಿ, ಊಟ ಮಾಡ್ರಿ ಇಬ್ರು. ಈಗ ಜಲ್ದಿ ಜಲ್ದಿ ಊಟ ಮಾಡ್ರಿ, ಆಮ್ಯಾಗ ಒಂದ್ ಸ್ವಲ್ಪ ಹೊತ್ತು ಮಕ್ಕೋಕತ್ತೀರಿ. ಓಕೆ, ಸರಿ. ಫುಲ್ ಮೀಟಿಂಗ್ ನಡ್ದದ್ರಿ ಇಬ್ರು ಅಣ್ಣದವ್ರದೀಗ. ಮತ್ತವ್ರಿಗೆ ಚಪಾತಿ ಮತ್ತಂದ್ರ ಮೊಸರು ಹಾಕೇನಿ. ಮಸ್ತ್ ಮೀಟಿಂಗ್ ನಡ್ದದ. ಜಲ್ಗಾವ್ ಬಂದದ ನೋಡ್ರಿ ಈಗ. ಈಗ ನೋಡ್ರಿ, ನಮ್ಮ ಚಿಕ್ಕು ಮಿಕ್ಕೊಂದು ಊಟ ಆಗ್ಯದ. ಈಗ ನಾನು ಊಟ ಮಾಡಕತ್ತೀನಿ ನೋಡ್ರಿ. ಬರ್ರಿ ಊಟ ಮಾಡಮ್ ಎಲ್ಲರೂ, ಪರೋಟ ಮತ್ತು ಮೊಸರು. ಬರ್ರಿ ಊಟ ಮಾಡಮ್ ಎಲ್ಲರೂ. ಮಾಡಿ ಮಾಡಿ. ಎಷ್ಟು ಮಸ್ತಿ ನಡ್ದದ್ರಿ ಇಬ್ಬರದು. ಅಲ್ಲ ಬ್ರಿಡ್ಜ್ ಈಗ.
ब्रिज भाई, ब्रिज की बड़ी मस्त हालत है। सोना है सोना। यहाँ का वाह, रोड क्या मस्त दिख रहा है।
ನೋಡಿ, ಇವ್ರು ಎಷ್ಟು ನಾಟಕ ನಡ್ದದ ನೋಡ್ರಿ ಈಗ. ಮತ್ತೆ ಇವ್ರೆಲ್ಲ ಹುಡುಗರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಯಾರ ನೋಡ್ರಿ ಈಗ. अब करना हाय, ये ब्लॉग में आएगा. ಅವ ಅಲ್ರಿ, ಅವನಿಗೆ ಹೇಳಿನ್ ನಾನು ಯೂಟ್ಯೂಬ್ ಚಾನಲ್ ಎಲ್ಲರಿಗೆ ಶೇರ್ ಮಾಡ್ಯಾನ್ರಿ, ಎಲ್ಲರಿಗೆ ಲಿಂಕ್ ಅಷ್ಟನ್, ಜಲ್ದಿ ಜಲ್ದಿ ಲೈಕ್ ಕರೋ, ಸಬ್ಸ್ಕ್ರೈಬ್ ಕರೋ ಅಂತ. ನೋಡ್ರಿ ಇಲ್ಲಿ ರುಮಾಲ ಮತ್ತಂದ್ರ ಆಟ ಸಾಮಾನಿಗಳು ನೋಡ್ರಿ ಈಗ.
ಮಮ್ಮಿ.
ನೋಡ್ರಿ ಇವ್ರು ಏನ್ ಆಡತ್ತಾರ, ಏನ್ ಆಡತ್ತೀರಿ ಮಮ್ಮ? ಹಾ?
4, 5, 6, 7.
ನೋಡ್ರಿ ಎಷ್ಟು ಚಂದ ಕಾಣಿಸ್ತದ. ಇವ್ರಿಬ್ರು ನೋಡಿ ಡಿಡಿಂಗ್ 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 ಮಾಡತ್ತಾರ ನೋಡ್ರಿ. ಇದು ಸಮೋಸ ಯಾರು ಕೊಡ್ಸ್ಯಾರ ಅಂತಂದ್ರ ನೋಡ್ರಿ, ಈ ಹುಡುಗರು ಹರ ನೋಡ್ರಿ, ಅವ್ರು ಕೊಡ್ಸ್ಯಾರ ನೋಡ್ರಿ. ಬ್ಯಾಡ್ ಅಂದ್ರೂ ಕೊಡ್ಸ್ಯಾರ ನೋಡ್ರಿ. ಅವರು ಎಲ್ಲರೂ ತಗೊಂಡಾರ, ನಮಗೂ ಕೊಡ್ಸ್ಯಾರ. Thank you Bhai. <laughs> ಇವರು ಹರ ನೋಡ್ರಿ ಹುಡುಗರು, ಇವ್ರು ತಗೊಂಡು. दीदी, आप भी ಸಮೋಸ ಅಲ್ವಾ? ಚಿಕ್ಕು ಮಿಕ್ಕು ಈಗ ಸಮೋಸ ಕೊಡ್ಸ್ಯಾರ ನೋಡಿ. ಚಿಕ್ಕು ತಿನ್ನು ಮಮ್ಮ, ಸಮೋಸ ತಿನ್ನು.
चलेगा। आप इसमें से क्या लोगे?
नहीं, मैं कुछ भी नहीं खाऊंगी, तुम दोनों खाओ.
ಸ್ಟೇಷನ್ ಬಂದದ್ ನೋಡ್ರಿ, ಮನ್ಮಾಡ್ ಸ್ಟೇಷನ್ ಬಂದದ್ ನೋಡ್ರಿ ಈಗ.
ಮನ್ಮಾಡ್ ಜಂಕ್ಷನ್.
ಮನ್ಮಾಡ್ ಜಂಕ್ಷನ್ ಬಂದದ್ ನೋಡ್ರಿ. ಇಲ್ಲಿ ಏನ್ ಕೂತಿದ್ರಲ್ಲಿ ಅಣ್ಣಗಳು ಅವ್ರು, ಸೊ ಅವ್ರು ಇಲ್ಲೇ ಇಳಿದಾರ ನೋಡ್ರಿ. ಈಗ ನಾವು ಇವ್ರಿಷ್ಟು ಜನ, ನಾವಿಷ್ಟು ಜನ ಇದ್ದೀವಿ ನೋಡ್ರಿ. ಈಗ ನಾವು ಈಗ ಮುಂದೆ ಹೋಗಾರ ಎಲ್ಲರೂ ಕಲ್ತ್ಕೇಸಿನ.
ನಾ ಬಿ ಇದ್ದೀನಿ.
ಹಾ, ನೀನು ಇದ್ದಿ, ನೀನು ಇದ್ದಿ, ನೀನು ಇದ್ದಿ. ಸೊ ಈಗ ಮನ್ಮಾಡ್ ಬಂದದ್ ನೋಡ್ರಿ. ಈಗ ಮಿಕ್ಕು ಹೋಗಿ ನಾವು ವಾಶ್ರೂಮ್ಗೆ ಹ್ಯಾಂಡ್ ವಾಶ್ ಮಾಡ್ಕೊಂಡ್ ಬರ್ಲಕ್ಕ. ಮನ್ಮಾಡ್ ಸ್ಟೇಷನ್ ಅದ ನೋಡಿ. I think ಇಲ್ಲಿ ಕೆಲಸ ನಡ್ದಂಗ ಅನ್ಸ್ಲತ್ತದಾಗ. ಕೆಲಸ ನಡೆದ.
ಇದು ಸ್ಟೇಷನ್ ಆಗಿಲ್ಲ.
उसका शक्ल देखना कल वीडियो में, ठीक है? उसका शक्ल कैसा बना। ಈಗ ಚಿಕ್ಕಣ ಕಾಫಿ ತಗೊಂಡ ನೋಡ್ರಿ. ಇಲ್ಲಿ ಕಾಫಿ ಕೊಡ್ಲತ್ತಾರ ನೋಡಿ. 20 ರೂಪಾಯಿಗೆ ಒಂದು ಕಾಫಿ ಅಂತ ನೋಡ್ರಿ. ಈಗ वहाँ रख दो, उस सीट पे रख दो. आंटी, तुम कॉफी पियोगी? नहीं, कॉफी पियोगी तो मैं दिला दूंगी. नहीं, बस दो बहुत है. ಹೆಂಗದ ಇದು ಕಾಫಿ? ಹೆಂಗದ ಚಿಕ್ಕು? ಇನ್ನ ಈಗ ಏನಂದಿ? ವಿಡಿಯೋ ಚಾಲು ಮಾಡಕ್ಕಿಂತ ಪೆಲ್ಲ ಏನಂದಿ?
ಸಕ್ಕರೆ ಇದ್ರಾಗ ಚಂದ.
ಇಲ್ಲ, ಈಗ ಇವ ಕುಡ್ಲಿತಾನ, ಇಲ್ಲಿ ಇವ ಕುಡ್ಲಿಕತ್ತಾನ.
ಅವಂದ್ ಆಗದ್ ನೋಡ ಮಮ್ಮಿ ಕೂಟ ಪೂರ.
ಹಾ, ಸರಿ, ನೀ ಕುಡಿ.
ಏನ್ ಹೇಳ್ತಾರ?
ಹಾಡ ಹಾಡ್ಲತ್ತಾರ. ಈವ್ನಿಂಗ್ ಟೈಮ್ನಾಗ ನೋಡ್ರಿ, ನಜರ ಎಷ್ಟು ಚಂದ ಕಾಣಿಸ್ಲತ್ತಾವ ನೋಡ್ರಿ ಈಗ. ವಾವ್, ನೋಡ್ರಿ ಇಲ್ಲಿ ಎಷ್ಟು ಚಂದ ಕುರಿಗಳು ಅವ ನೋಡಿ.
ಶೀಪ್.
ಹಾ, ಏನ್ ಬಂತು, ಏನ್ ಬಂತು ಈಗ ಹೇಳ್ರಿ.
ಥಮ್ಸ್ ಅಪ್. ಅದು ಥಮ್ಸ್ ಅಪ್ ಮೌಂಟೇನ್ ಅದ.
ಆ? ಚಿಕ್ಕು ಬಿಕ್ಕು ಎಷ್ಟು ಎಕ್ಸೈಟ್ಮೆಂಟ್ ದಾಗ ಆಗ್ಯಾರ ನೋಡ್ರಿ ಈಗ.
ನಾ ಹೇಳಿದ ಹೆಸರು ಥಮ್ಸ್ ಅಪ್.
ಬಂತ್ ನೋಡ್ರಿ ಇಲ್ಲಿಗ.
Mountain Thums Up.
ಈಗ ಹೇಳು.
Thums Up mountain.
ಈಗ ನೋಡಿ ಒಂದ್ರಿ ಈಗ.
और लिखो, क्या कहते हैं, जी जी को लॉक. थम्स अप को स्कैन करो, जाओ थम्स अप की चोटी पे जाओ, दिखाओ।
ಮ್ಯಾಗ ಸೂರ್ಯ ಅದ ರೀ, ತೆಳಗ್ ಇಲ್ಲಿ ಥಮ್ಸಪ್ ಅತ್ ನೋಡ್ರಿ ಇದು ಈಗ.
Thums Up mountain.
गरम गरम वड़ा पाव.
आलू का और पाव.
अच्छा, आलू का और पाव.
नहीं, अभी खाया उन्होंने.
मिलेगा.
या अली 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 फिदाए हैदरी, या अली अली अली। बात कहूँगा हुदूद के अंदर के जैसे दीन बसा हो कुरूद के अंदर, अली का नारा तो वाहिद वही लगाएगा, हलाल खून हो जिसके वजूद के अंदर, जानम फिदाए हैदरी, या अली अली अली, जानम फिदाए हैदरी, या अली अली अली। कोई नबी नहीं है मेरे मुस्तफ़ा के बाद, शेरे खुदा नहीं है कोई मुर्तज़ा के बाद। कोई नबी नहीं है मेरे मुस्तफ़ा के बाद, शेरे खुदा नहीं है कोई मुर्तज़ा के बाद। ऐसी पढ़ी नमाज जो तीरों की छाँव में, ऐसी न हुई फिर नमाज करबला के बाद। जानम फिदाए हैदरी या अली अली अली।
उन्होंने ना बहुत अच्छा गाया, बहुत मस्त गाया, ऐसे ही गाते रहना, बहुत अच्छा गाया। आजकल के लड़के जो सोचते हैं ना, जैसे फैंसी गाना गाने का सोचते हैं, लेकिन तुमको ना अपना दीन से, अपनी कास्ट से सबसे मोहब्बत है ना, बहुत अच्छा लगा। ಮಸ್ತ್ ಹಾಡ ಹಾಡ್ಯಾರ ನೋಡ್ರಿ ಇಬ್ರುಗ. ನೋಡ್ರಿ ಹೊರಗ ಮಸ್ತ್ ಅದ ನೋಡ್ರಿ, ಉಳ್ಳಾಗಡ್ಡಿ ಹೊಲ ಅದ ನೋಡ್ರಿ, ಅದು ಎಷ್ಟು ಚಂದ ಅದ ನೋಡ್ರಿ ಈಗ. ಅಲ್ಲಿ ಅಲ್ಲಿಗ ಅವು ಉಳ್ಳಾಗಡ್ಡಿದ ಹೊಲಗಳು. ಸೊ ಇವ್ ನೋಡ್ರಿ, ಇವ ಇಲ್ಲಿ ಮಕ್ಕೊಂಡಾನ, ಇವ ಇಲ್ಲಿ ಹೆಗ್ರಾಡಕತ್ತಾನ ಇಲ್ಲಿ ಒಂದ್ಸೋನ. ಸೊ ಹೊರಗಿನ ವಾತಾವರಣ ಏಕ್ದಮ್ ಮಸ್ತ್ ಅದ ನೋಡ್ರಿ. ಬಟ್ ಈಗ ಬೋರ್ ಆದೇವ್ರಿ, ಯಾವಾಗ ಹೋಗೋ ಮನಸ್ಲತ್ತದ್ರಿ. ಸಂತೋಷ್ ಬೇರೆ ಇಲ್ಲಲ್ಲ, ಹಂಗಂದ್ ಮನಸ್ಸು ಬರಲ್ಲಾಗ್ಯದ. ಅಪ್ಪ ಮಗಳ ರಿಲೇಷನ್ ಅಂದ್ರೆ ಹಿಂಗೆ ನೋಡ್ರಿ. ಆಕಿ ಹಿಚ್ಕಿ ಹೊಂಟದ್ರ ಪಪ್ಪ ಆಕಿಗೆ ನೀರು ಕುಡಿಸ್ಲತ್ತಾನ. ಎಷ್ಟು ಪ್ರೀತಿ ನಿಂತ ಅಪ್ಪ ಅಪ್ಪ ಮಾಡಕತ್ತಾಳ ನೋಡ್ರಿ ಆಕಿ, <laughs> ಎಷ್ಟು ಕ್ಯೂಟಾಗಿ. ಎಷ್ಟು ಟೇಸ್ಟಿ ಟೇಸ್ಟಿ ಆದಂಥ ಬೇಲ್ಪುರಿ ರೆಡಿ ಆಗ್ಲಕತ್ತದ ನೋಡ್ರಿ. ನೋಡಿ ತಿನ್ಬೇಕು ಅನಿಸ್ತದ, ಬಟ್ ಡೈಟಿಂಗ್ ಮಾಡತ್ತೀನಿ ರೀ, ತಿನ್ನಪ್ಲೇ ಇಲ್ಲ. <laughs> वही देख के ना खाने का मन करा, लेकिन खा नहीं सकती. ಈಗ ನೋಡ್ರಿ, ಅಹಮದ್ ನಗರ್ ಹೊಂಟದ್ ನೋಡ್ರಿ ಸ್ಟೇಷನಿಗೆ. ಎಲ್ಲರೂ ರೆಡಿಯಾಗಿ ನಿಂತಾರ ಅವ್ರವ್ರು ಇಳಿಲಿಕ್ಕ. ಈ ಅಂಕಲ್ ಬಿ ಬ್ಯಾಂಗ್ಳೂರ್ಗೆ ಹೋಗ್ತಾರ ಅಂತ ನೋಡಿ, ಭಾಳ ಒಳ್ಳೆ ಅಂಕಲ್ ಹರ ನೋಡ್ರಿ. ಆಂಟಿ ಕೂಡ ಬ್ಯಾಂಗ್ಳೂರ್ಗೆ ಹೋಗ್ತಾರಂತ ನೋಡ್ರಿ. ಸೊ ಭಾಳ ಒಳ್ಳೆ ಪರ್ಸನ್ಗಳು. ಈ ಹುಡುಗರು ಎಷ್ಟು ಚಂದ ಹರ ನೋಡ್ರಿ, ಅಷ್ಟೇ ಚಂದ ಇವ್ರು ಬಿ ಹರ ನೋಡ್ರಿ.
ಹಾಯ್ ಚಲೋ ದಂಗ. ಹಾಯ್.
हाय. आपका नाम क्या है? आपका नाम क्या है?
स्वस्तिका श्री।
स्वस्तिका श्री। ओ my God, <laughs> मैं अपने हस्बैंड को प्यार से श्री बोलती हूँ।
क्या क्या बोल रहा?
मैं तुझे श्री बोलूंगी, ठीक है? स्वस्तिका श्री।
लास्ट में श्री लगता है क्या इसके?
लास्ट में श्री लगता है।
स्वस्तिका श्री।
पापा का नाम भी तो श्री है।
हाँ, <laughs> है ना, हमारे घर में भी एक है श्री, उसको छोड़ के आए हम लोग दिल्ली में।
लेकर आते साथ में।
हाँ, वो आता ना, तेरा फ्रेंड बन जाता। आपको हिंदी आता है? आप कितनी क्यूट हो, मेरी जैसी हो, गोलू गोलू। हम दोनों सेम है, है ना? हम फ्रेंड्स दोनों सेम है, है ना? हम दोनों फ्रेंड्स सेम है ना? ಎಷ್ಟು ಚಂದ ಹೇಳ ನೋಡ್ರಿ ಹುಡುಗಿಯರ್, ಅದಕ್ಕೆ ಅಂತಾರೆ ಹುಡುಗಿಯರ್ ಇರ್ಬೇಕಂತ. इसलिए बोलते बेटियां होनी चाहिए।
देखो।
है ना?
तुम्हारा माँ बेटी।
अಯ್यो, इनका जो है ना, इनका मैं बाद में, ये तो रोते हैं. जैसे अगल बगल की लड़कियों को मैं प्यार करती हूँ ना, रोना स्टार्ट कर देते हैं. तुम उनको प्यार करती हो, हमको प्यार नहीं करती हो करके.
अरे अम्मा यार।
वीडियो निकाल के दिखाऊं क्या, जो तुम रोते हो? वो तो और ज्यादा रोता है.
ऐसे मत करो.
ऐसे मत करो.
हमने लिखा है नहीं ऐसे.
ఇక్కడ చూడు, ఇది కావాలా, ఇది కావాలా?
ఇది కావాలా?
कत कर खत्म.
ಇದು ఇది ఇక్కడ చూడు, ఇదునా, ఇది ఇది. ఓకే ఓకే ఓకే. ಒಂದು ಅಕ್ಕ, ಒಂದು ಅಕ್ಕ.
ఆకి కొను కూడా ఈ ఆకి.
ಒನ್.
వన్ పీసీ వన్ ఏమమ్మా. Thank you చెల్లకుట్టి.
ఇది ఇది.
Thank you చెప్పు.
ఇది అక్క.
అమ్ము. చెల్లం చెల్లకుట్టి.
Thank you for
Thank you Ammu.
Cutie cutie. ఇది అక్కడ చూడు, అక్కడ చూడు, అక్కడ చూడు.
Very nice.
Photo ತೆಗಿಯಂತ.
ನೋಡಿ ಫ್ರೆಂಡ್ಸ್, ಮಮ್ಮಿಗೆ ನಮ್ಮ ಊಟ ಹಾಕ್ಲತ್ತ. ಅದೇ ನಾವು ಮುಂಜಾನೆ ಇದೇ ತಿಂದಿದ್ವಿ.
ಮಮ್ಮಿ, ಹೆಂಡಿ ಇಲ್ಲ.
ಹಿಂಡಿ ತಂದಿರ್ ನೋಡು, ನಾನು ನೆನಪಾರ ಬಂದ.
ಅನ್ನ ಬಿಲ್ಲ ಅನ್ನ.
ಮತ್ತೆ ಅನ್ನ ರಾತ್ರಿನೇ ತಿಂದಿರಲ್ಲ, ಇಲ್ಲಿ ಇದು ತಿಂದ್ರೆ. ಸರಿ. ಈಗ ಮೊಸರು ನೋಡ್ರಿ, ಈಗ ಚಿಕ್ಕ ಮಿಕ್ಕು ಊಟ ಮಾಡ್ಲಕತ್ತಾರ ನೋಡ್ರಿ ಮಸ್ತ್ ಅನ್ನತ್ತ. ಈಗ ಇಬ್ರು ಸಾಬರು ಅಂಕಲರು ಚುಡ್ಬ ಕೊಟ್ಟಾರ, ಮತ್ತಂದ್ರ ಪಲ್ಯ ಕೊಟ್ಟಾರ ನೋಡ್ರಿ. ಸರಿ, ಇಬ್ರು ಸಾಬರು ಊಟ ಮಾಡತ್ತಾರ ನೋಡ್ರಿ. ಇವ್ರು ಅಂಕಲ್ ಅವ್ರು ಕೊಟ್ಟಾರ, ಇವ್ರು ಮೈಸೂರ್ದವ್ರು ಹರ ನೋಡಿ. Thank you uncle. ಅವ್ರ ಮನೆಗೆ ಹೋಗೋರ್ ಇದೀರಿ ನಾವು ಮಟನ್ ಚಿಕನ್ ಊಟ ಮಾಡಕ್. ಚಿಕ್ಕು, ನೀ ಅಂತ ನೋಡು, ರಾಗಿ ಮುದ್ದೆ ಎಲ್ಲ ತಿನ್ಬೇಕಂತ. ಅವ್ರ ಮನೆಗೆ ಹೋಗಮ್. ಓಕೆ. ನೋಡ್ರಿ, ಈಗ ಸೋಲಾಪುರ್ ಬಂದೀವಿ ನೋಡ್ರಿ ನಾವು. ಈಗ ನೆಕ್ಸ್ಟ್ ಅಂದ್ರೆ ಈಗ ಕಲಬುರ್ಗಿನೇ ಅದ ನೋಡ್ರಿ. ಸೋಲಾಪುರ್ ಬಂದೀವಿ ನೋಡ್ರಿ ಈಗ. ಹೆಂಗೆ ಅನಿಸ್ಲತ್ತದ ಊರಿಗೆ ಹೊಂಟಿರೋದಕ್ಕೆ? ಚಂದ ಅನಿಸ್ತದ. ಇಬ್ರು ಮಸ್ತ್ ಅನ್ನತ್ತ ಫ್ರೆಶ್ ಅಪ್ ಆಗಿ ಬಂದಾರ ನೋಡ್ರಿ. ಬಟ್ ನಾನು ಆಗ್ಲಿಲ್ಲ, ನಾನು ಆಮೇಲೆ ಆಗ್ಬೇಕಂತ ಸುಮ್ಮ ಬಿಟ್ಬಿಟ್ಟೇನಿ. ಯಾಕಂದ್ರೆ ಮತ್ತೆ ಈಗ ಟ್ರೈನಿಗೆ ಸ್ಟಾಪ್ ಆಗ್ತದಲ್ಲ ಹಂಗಂತ. ಸೊ ಸಾಬರ್ ನೋಡಿ ಫುಲ್ ಖುಷಿಯಾಗ್ಯಾರ ಊರಿಗೆ ಬಂದಿದ್ದಕ್ಕೆ. ಬಟ್ ನಿದ್ದೆ ಕಣ್ಣಾಗ ಎದ್ದಾರಂತ ಹಿಂಗೆ ಕಾಣಿಸಲಾಗದ. ಏನ್ರೋ, ಖುಷಿ ಇದ್ದೀರಿ ಇಲ್ಲ ಇಬ್ರು? ಇನ್ನಾಗ ಏನಂದಿ, ಮನೆ ಹೋಗಿ ಏನು ಮಾಡ್ತಿ? ಒಲಿ ಮ್ಯಾಗ ನಿಂತು ಕಾಸ್ಕೊತಾನಂತ್ರಿ.
ಒಲಿ ಮೇಲೆ ನಿಂತ್.
उसको ना ये नहीं, जैसे वो चूल्हे के पास आग लगाते हैं ना, वो वैसे उसको वहाँ पे बैठ के सेकूंगा वैसा नहीं बोल रहा, बोल रहा है मैं चूल्हे के ऊपर खड़ा होके सेकूंगा.
ವಾಲಿಬಾಲ್. अच्छे.
उसके बाद देखो, ಆಂಟಿ ಹರ ರೀ, ನಮ್ಗೆ ನಮ್ಮ ಮಮ್ಮಿ ಥರ ರೀ, ನಮ್ಮ ತಾಯಿ ಥರ है ना आंटी? आप भी मेरी मम्मी की तरह हो ना, बहुत अच्छी आंटी है.
मम्मी की तरह ही हो।
तो हाँ.
स्टेशन आ रहा है।
हाँ, तो बहुत अच्छे हैं और आप अपना ध्यान रखना, किसी के बारे में मत सोचना. देखो, आपकी एक लाइफ है, आप अपनी लाइफ में खुश रहा करो, है ना? ಭಾಳ ಒಳ್ಳೆ ಆಂಟಿ ಅರ ನೋಡ್ರಿ, ಮಸ್ತ್ ಅರ, ಭಾಳ ಸ್ವೀಟಾಗಿ ಮಾತಾಡಿದ್ರು. ठीक है आंटी, हम जाते, ठीक है?
ನೋಡ್ರಿ, ನಾವು ಟ್ರೈನ್ ಆಗಿಂದ ಇಳಿದಾವ್. ಈಗ ನಮ್ಮ ಪ್ರಯಾಣ ಎಲ್ಲಿಗೆ? ನಮ್ಮ ಊರಿಗೆ.
ನಮ್ಮ ಊರಿಗೆ ರೋಸ್.
Delhi to Kalaburagi, Kalaburagi to Chinamagera, Chinamagera, Kalaburagi to Chinamagera. ನಡ್ರಿ, ಹೋಗಂಬರ್ರಿ. ಟ್ರೈನು ಹೊಂಟತ್ ನೋಡ್ರಿ. ಕಲಬುರ್ಗಿಗೆ ಬಂದ್ ಕೆಸೇನ್ರ ಇಬ್ರು ನೋಡ್ರಿ ಹ್ಯಾಂಗ ನಾಟಕ ನಡೆಸ್ಯಾರ. ಏ ಮಿಕ್ಕು, ಸಾವಕಾಶ ನಡಿ.
ಈಗ ನಮ್ದೇ.
ನಿಮ್ದೇ ರಾಜಕೀಯ ಹೆಂಗಲ್ಲತ್ತಾರ ನೋಡ್ರಿ ಇಬ್ರು. ಈಗ ನಮ್ದೇ ರಾಜಕೀಯ ಅಂತಾರ ನೋಡ್ರಿ ಇಬ್ರು.
ಫೋನ್ ಮಾಡೋದು ಎಲ್ಲರೂ.
ನಂಗೆ ಖರೆ ಹೇಳ್ತೀನಿ ರೀ, ಇಷ್ಟಂದ್ರೆ ಇಷ್ಟು ಖುಷಿ ಆಗ್ಲಕತ್ತದ. ಎಲ್ಲರೂ ಬಂದು ಫೋನ್ ಹಿಡಿದು ಮಾತಾಡ್ತಾರಲ್ರಿ, ಅದು ಭಾಳ ಅಂದ್ರೆ ಅಲ್ಲಿ ಇಬ್ರು ಅಲ್ಲಿ ಹೋಲತ್ತಾರ ನೋಡಗ, ಅಲ್ಲಿ ಬೇಬಿ ತಗೊಂಡಾಗ ಪಾಪ ಅವ್ರ ಅಲ್ಲಿ ಹೊಂಟಾರ ನೋಡಗ ಅವ್ರು. ಸೊ ಟ್ರೈನ್ಯಾಗ್ನು ಸಿಕ್ಕಿರ್ರಿ, ಭಾಳ ಖುಷಿ ಐತೆ ಎಲ್ಲರ ಜೊತೆ ಮಾತಾಡಿ. ಮತ್ತು ಈಗನೂ ಇಳಿದ್ಬೇಕು ಎಲ್ಲರೂ ಸಿಗ್ಲಕತ್ತಾರ. Thank you so much. ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ ಇಷ್ಟೊಂದು ತೋರಿಸ್ಲತ್ತೀರಿ Ambika Santosh kutumbaಕ್ಕಿಲ್ಲ ಮಾಮ. ಎಲ್ಲರೂ ಟ್ರೈನ್ಯಾಗ್ನು ಸಿಕ್ಕಿರಿ, ಭಾಳ ಅಪ್ರಿಷಿಯೇಟ್ ಮಾಡತ್ತೀರಿ. Thank you so much ಎಲ್ಲರಿಗೂ. ನೋಡ್ರಿ, ಫೈನಲಿ ನಮಗೆ ಕರ್ಲಿಕ್ಕೆ ಭಾಳ ಸ್ಪೆಷಲ್ ಗೆಸ್ಟ್ಗಳು ಬಂದಾರ್ರಿ. ನೋಡಮ್ರಿ ಯಾರು ಬಂದಾರ ಏನು ಅಂತ ಕೇಸಿರ ಹೊರಗೆ ಹೋಗಿ ನೋಡಮ್ರಿ. ಆ್ಯಂಡ್ ಈ ಬ್ಲಾಗಿಗೆ ಎಂಡು ಮಾಡ್ಬೇಕಂತ ಅಲ್ಲತ್ತೀವ್ರಿ, ಹೌದಿಲ್ಲ ಮಾಮ? ಸೊ ಎಲ್ಲರಿಗೂ ವಿಡಿಯೋ ಇಷ್ಟ, ಎಲ್ಲರೂ ಏನು ಮಾಡಬೇಕು?
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.
ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋ ಮರಿಬೇಡ್ರಿ. ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ಆ್ಯಂಡ್ ಫೈನಲಿ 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 ನೋಡ್ರಿ, ನಾವು ನಮ್ಮ ಕಲಬುರ್ಗಿಗೆ ಬಂದೇ ಬಿಟ್ವಿ ನೋಡ್ರಿ.
ನಮ್ಮ ಕಲಬುರಗಿ, ನಮ್ಮ ಕಲಬುರಗಿ.
ನಮ್ಮ ಕಲಬುರಗಿಗೆ ನಾವು ಬಂದೇವು ನೋಡ್ರಿ. ಸೊ ಎಲ್ಲರಿಗೂ ಒಳ್ಳೇದಾಗಲಿ. ಎಲ್ಲರೂ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡ್ಲಕತ್ತೀವಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನನ್ನವರು ತನ್ನವರು ಅನ್ಕೊಂಡು ಬದಬೇಡಮಿ. 4 ದಿನ ಜೀವನ ಅದ, ಹೌದು? ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಟೇಕ್ ಕೇರ್.